ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ರನ್ನ ಬರೆದ Nelasuve ನಿನ್ನಿಂ ನಿಕೃಷ್ಟರೆಂಬರುಮೊಳರೆ, ಅಂದರೆ ನಿನಗಿಂತಲೂ ಹೀನರಾದವರು ಇನ್ನಾರಾದರೂ ಉಂಟೆ ಅಥವಾ ಇರುವರೆ ಅನ್ನುವಂತಹ ಈ ಕಾವ್ಯ ಭಾಗದ ಸಾರಾಂಶವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಅದಕ್ಕಿಂತ ಮೊದಲು ನಾವು ರನ್ನ ಕವಿಯ ಪರಿಚಯವನ್ನು ನೋಡೋಣ. ರತ್ನತ್ರಯರಲ್ಲಿ ಒಬ್ಬನಾದಂತಹ ರನ್ನ ಕವಿ ಈತ ಕ್ರಿಸ್ತಶಕ 949ರಲ್ಲಿ ಜನಿಸಿದ. ಈತ ಬಳೆಗಾರ ವಂಶಕ್ಕೆ ಸೇರಿದವನು. ಮುದುವಳಲ್ ಅನ್ನುವಂಥದ್ದು ಈತನ ಜನ್ಮಸ್ಥಳ. ತಾಯಿಯ ಹೆಸರು ಅಬ್ಬಲಬ್ಬೆ, ರನ್ನನ ತಂದೆಯ ಹೆಸರು ಜಿನವಲ್ಲಭ. ಈತನ ಗುರುಗಳು ಅಜಿತ ಸೇನಾಚಾರ್ಯರು. ಗಂಗರ ಚಾವುಂಡರಾಯನು ರನ್ನನಿಗೆ ಆಶ್ರಯದಾತನಾಗಿ ಪೊರೆದ. ನಂತರ ಚಾಲುಕ್ಯ ತೈಲಪನಲ್ಲಿ ಆಶ್ರಯ ಪಡೆದನು. ಸತ್ಯಾಶ್ರಯ ಇರಿವ ಬೆಡಂಗನ ಆಸ್ಥಾನ ಕವಿಯೂ ಕೂಡ ಆಗಿದ್ದ. ಕವಿ ಚಕ್ರವರ್ತಿ ಅನ್ನುವಂತಹ ಬಿರುದನ್ನು ಪಡೆದಿದ್ದ ರನ್ನನಿಗೆ ಚಾವುಂಡರಾಯ ಮತ್ತು ಅತ್ತಿಮಬ್ಬೆಯರು ಆಶ್ರಯ ನೀಡಿದ್ದರು. ತನ್ನ ಆಶ್ರಯದಾತನಾದಂತಹ ಇರಿವ ಬೆಡಂಗ ಸತ್ಯಾಶ್ರಯನನ್ನು ಸಾಹಸ ಭೀಮ ವಿಜಯದ ನಾಯಕ ಭೀಮನೊಂದಿಗೆ ಸಮೀಕರಿಸಿದ್ದಾನೆ. ನಾಟಕೀಯತೆ, ಸನ್ನಿವೇಶಗಳ ಸೃಷ್ಟಿ ಮತ್ತು ಶಕ್ತಿಯುತವಾದಂತಹ ಭಾಷೆಗಳಿಂದ ಈತ ಶಕ್ತಿ ಕವಿ ಅನ್ನುವಂತಹ ಒಂದು ಹೆಗ್ಗಳಿಕೆಗೆ ಪಾತ್ರನಾಗಿದ್ದಾನೆ. ಸಿಂಹಾವಲೋಕನ ಕ್ರಮ ಅಂದರೆ ಸಿಂಹ ಯಾವತ್ತೂ ಕೂಡ ಪದೇ ಪದೇ ಹಿಂದೆ ತಿರುಗಿ ನೋಡುವುದಿಲ್ಲ. ವರ್ಷಕ್ಕೆ ಒಂದು ಬಾರಿ ಎನ್ನುವ ಹಾಗೆ ತಾನು ನಡೆದು ಬಂದಂತಹ ದಾರಿಯನ್ನು ಒಮ್ಮೆ ತಿರುಗಿ ನೋಡುತ್ತದಂತೆ. ಇದೇ ರೀತಿಯಲ್ಲಿ ರನ್ನ ಸಿಂಹಾವಲೋಕನ ಕ್ರಮದಿಂದ ಸಮಗ್ರ ಭಾರತದ ಕಥೆಯನ್ನು ಹೇಳಿದ್ದಾನೆ. ರನ್ನ ಬರೆದಿರುವಂತಹ ಕೃತಿಗಳು ಎಷ್ಟು ಅನ್ನುವಂತಹ ಒಂದು ಚರ್ಚೆ ಇದೆ. ಕವಿಯೇ ಹೇಳಿರುವಂತೆ ಪರಶುರಾಮ ಚರಿತೆ, ಚಕ್ರೇಶ್ವರ ಚರಿತೆ, ಅಜಿತ ಪುರಾಣ, ಸಾಹಸ ಭೀಮ ವಿಜಯಂ, ರನ್ನ ಕಂದ ಈ 5 ಕೃತಿಗಳನ್ನು ರನ್ನ ರಚಿಸಿದ ಎಂದು ಹೇಳಲಾಗಿದೆ. ಪ್ರಸ್ತುತ ನಿಮಗೆ ಇರಿಸಿರುವಂತಹ ಈ ಪದ್ಯ ಭಾಗ ಸಾಹಸ ಭೀಮ ವಿಜಯ ಈ ಕೃತಿಯ ನವಮ ಆಶ್ವಾಸ, 9ನೇ ಆಶ್ವಾಸದಿಂದ ಆಯ್ದಂತಹ ಒಂದು ಭಾಗ. ಇಲ್ಲಿ ಕಥೆ ಹೀಗಿದೆ. ಅಶ್ವತ್ಥಾಮನು ದುರ್ಯೋಧನನ ಸಾವಿನ ಸಂದರ್ಭದಲ್ಲಿ ಅವಿವೇಕದಿಂದ ಸ್ವಾಮಿನಿಷ್ಠೆಯನ್ನು ನೆರವೇರಿಸಲಿಕ್ಕಾಗಿ ಆತ ಉಪಪಾಂಡವರ ವಧೆಯನ್ನು ಮಾಡ್ತಾನೆ. ಯುದ್ಧ ಭೂಮಿಯಲ್ಲಿ ಕಂಡಂತಹ ವಿಜಯಲಕ್ಷ್ಮಿಯನ್ನು ಆತ ಪಾಂಡವರ ಬಳಿಗೆ ಹೋಗದಂತೆ ನಿಂದಿಸಿ ತನ್ನ ಸ್ವಾಮಿನಿಷ್ಠೆಯನ್ನು ಮೆರೆದಿದ್ದಾನೆ. ಅಶ್ವತ್ಥಾಮನ ಅವಿವೇಕ, ಸಾಹಸ ಹಾಗೂ ಛಲ ಬಿಡದ ಕೌರವನ ನಿಲುವು ಇಲ್ಲಿ ಚಿತ್ರಿತವಾಗಿದೆ.
ನಿಮ್ಮ ಪಠ್ಯಕ್ಕೆ ಇರಿಸಿದಂತಹ ಈ ಭಾಗ ಅಶ್ವತ್ಥಾಮ ಹಿಂದೆ ಹೋಗ್ತಾ ಇರುವಂತಹ ಲಕ್ಷ್ಮಿಯನ್ನು ನೋಡ್ತಾನೆ. ಆ ಲಕ್ಷ್ಮಿಯನ್ನು ನೋಡುವಾಗ ಅವರಿಬ್ಬರ ನಡುವೆ ಆದಂತಹ ಒಂದು ಸಂಭಾಷಣೆಯನ್ನು ಈ ಕಾವ್ಯ ಭಾಗದಲ್ಲಿ ನಾವು ನೋಡಬಹುದು. ಮತ್ತು ಪಾಂಡವರ ನಡುವೆ ನಡೆದಂತಹ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರಿಗೆ ಗೆಲುವಾಗ್ತಾ ಇದೆ, ಕೌರವರಿಗೆ ಈಗ ಸೋಲಾಗ್ತಾ ಇದೆ. ಅವರ ಬಳಿಯಲ್ಲಿ ನಾನಿದ್ದೆ, ಕೌರವನ ಬಳಿಯಲ್ಲಿ ನಾನಿದ್ದೆ. ಈಗ ಸೋಲುಂಟಾದ ಕಾರಣದಿಂದಾಗಿ ನಾನು ಕೃಷ್ಣನ ಸಲಹೆಯಂತೆ ನಾನೀಗ ಪಾಂಡವರ ಬಳಿಗೆ ಹೋಗ್ತಾ ಇದ್ದೇನೆ ಎನ್ನುವಂತಹ ಮಾತನ್ನು ಕೇಳಿ, ಎಂಬುದು ದ್ರೋಣ ನಂದನಂ ನಾರಾಯಣಂ ಬೆಸಸೆ ಪೋದಪೆನೆಂದ ಲಕ್ಷ್ಮಿಯ ಮಾತನ್ನು ಅವಧರಿಸಿ ಮುಗುಳ್ನಗೆ ನಕ್ಕು. ಹೀಗೆ ದ್ರೋಣನಂದನನು ಅಂದರೆ ದ್ರೋಣನ ಮಗನಾದಂತಹ ಅಶ್ವತ್ಥಾಮನು ನಾರಾಯಣನು ಹೇಳಿದ್ದುದರಿಂದಾಗಿ ನಾನು ಪಾಂಡವರ ಬಳಿಗೆ ಹೋಗುತ್ತಿದ್ದೇನೆ ಎಂಬ ಲಕ್ಷ್ಮಿಯ ಮಾತನ್ನು ಅವಧರಿಸಿ ಮುಗುಳ್ನಗೆ ನಕ್ಕು. ಆಕೆಯ ಕಡೆಗೆ ಒಂದು ರೀತಿಯಲ್ಲಿ ತಿರಸ್ಕಾರದ ನೋಟವನ್ನು ಬೀರ್ತಾನೆ, ಹಾಗೆ ಮುಗುಳ್ನಗೆ ನಗುತ್ತಾನೆ. ಅವಳನ್ನು ಈ ರೀತಿಯಲ್ಲಿ ಹೇಳುತ್ತಾನೆ, ವಿಷ್ಣು ಆಜ್ಞೆ ಮಾಡಿದುದರಿಂದ ಹೋಗುವೆ ಅನ್ನುವಂತಹ ಈ ಲಕ್ಷ್ಮಿಯ ಮಾತನ್ನು ಕೇಳಿ ಅಶ್ವತ್ಥಾಮ ಮುಗುಳ್ನಕ್ಕು ಹೀಗೆ ಹೇಳುತ್ತಾನೆ. ಚಳಮತಿಯಾದ ನೀಂ ಜಡಧಿ ಸಂಭವೆಯ ಪುದರಿಂ ಸರೋಜ ಸಂಕುಳ ರಾಜದಿಂದೆ ನೀಂ ಪೊರೆದು ರಾಜಸದೊಳ್ ನೆಲೆಸಿರ್ಪೆ ಗೋವುಗಾದಳ ಒಳಿದಿರ್ದ ಕೃಷ್ಣನೊಡನೆ ಇರ್ದುದರಿಂದ ಮೇ ಗೋವಿಯಾದ ಯಗ್ಗಳದ ವಿವೇಕಂ ಇಲ್ಲ ನಿನಗೆ ನಿನಗೆತ್ತಳಿವ ಪುರುಷಾಂತರಂಗಳ. ವಿದ್ಯಾರ್ಥಿಗಳೇ, ನೀವು ನಿಮ್ಮ ಈ ಪಠ್ಯಪುಸ್ತಕವನ್ನು ಎದುರಲ್ಲಿ ಇಟ್ಕೊಳ್ಳಿ, ಅದರ ಸಾರಾಂಶವನ್ನು ಮಾತ್ರ ಹೇಳ್ತಾ ಹೋಗ್ತೇನೆ. ಕುಂಭ ಸಂಭವ, ಆತನ ಕುಂಭ ಸಂಭವ ಅಂದರೆ ದ್ರೋಣಾಚಾರ್ಯರು, ದ್ರೋಣಾಚಾರ್ಯರ ನಂದನಂ, ದ್ರೋಣನಂದನಂ ಅಂದರೆ ಅಶ್ವತ್ಥಾಮನ ಈ ಮಾತನ್ನು ಕೇಳಿದಂತಹ ಲಕ್ಷ್ಮಿ ಹೀಗೆ ಹೀಗೆ ನಾನು ಹೋಗ್ತಾ ಇದ್ದೇನೆ ಅಂತ ಆ ಮಾತನ್ನು ಕೇಳಿದಾಗ ಆತ ನಗ್ತಾನಂತೆ. ನಕ್ಕು ಹೀಗೆ ಹೇಳ್ತಾನೆ, ನೀನು ಚಳಮತಿಯಾದೆ ನಿಮ್ ಜಡತಿ ಸಂಭವೆಯ ಪುದರಿಂ, ಸಮುದ್ರದಲ್ಲಿ ಹುಟ್ಟಿದರಿಂದ ನೀನು ಚಂಚಲ ಬುದ್ಧಿಯವಳಾದೆ. ಕಮಲವನದ ರಜ ನಿನಗೆ ಸೋಕಿದುದರಿಂದ, ಕಮಲವನದ ರಜ, ರಜ ಅಂದರೆ ಧೂಳು, ಧೂಳಿನ ಆ ಲೇಪದಿಂದ ನಿನಗೆ ರಾಜಸ ಗುಣ ಉಂಟಾಯಿತು. ಹಾಗೆ ದನಗಳನ್ನು ಕಾದು ಯೋಗ್ಯತೆಯನ್ನು ಕಳೆದುಕೊಂಡಂತಹ ಕೃಷ್ಣ ಇದ್ದಾನಲ್ಲ, ಆತನ ಸಹವಾಸದಿಂದ ನೀನು ಗೊಲ್ಲತಿಯಾದೆ. ಹೆಚ್ಚಿನ ವಿವೇಕವೇ ಇಲ್ಲ ನಿನಗೆ, ವಿವೇಕಂ ಇಲ್ಲ, ಅಗ್ಗಳದ ವಿವೇಕಂ ಇಲ್ಲ ನಿನಗೆ, ಹೆಚ್ಚಿನ ವಿವೇಕವೇ ಇಲ್ಲ. ನೀನು ಪುರುಷರ ತಾರತಮ್ಯವನ್ನು ನೀನೇನು ಬಲ್ಲೆ ಎಂದು ಹೀಗೆ ಹೇಳುತ್ತಾನೆ.
ನೀನು ಇಷ್ಟು ವರ್ಷದಿಂದ ಕೌರವರೊಡನೆ ಇದ್ದವಳು, ಒಮ್ಮೆಲೆ ಏಕಾಏಕಿಯಾಗಿ ನೀನು ಅವರನ್ನು ತೊರೆದು ಹೋಗ್ತಾ ಇದೆಯಲ್ಲ, ನಿನಗಿಂತ ಇಂತಹ ಚಂಚಲ ಬುದ್ಧಿಯವರು ಯಾರಾದರೂ ಉಂಟೆ? ಮುಂದುವರಿಸ್ತಾನೆ ಅವನು. ಕಲಿ ಪಂದೆ ಎಂದು ಬಗೆಯದೆ ಕುಲಜಂ ಕುಲಹೀನನೆಂದು ಬಗೆಯದೆ ತರುಣಂ ಸೊಲೆ ವೃದ್ಧನೆಂದು ಬಗೆಯದೆ Nelasuve ನಿನ್ನಿಂ ನಿಕೃಷ್ಟರೆಂಬರುಮೊಳರೆ. ನೀನು ಕಲಿ ಯಾರು, ಪಂದೆ ಯಾರು, ಪಂದೆ ಅಂದರೆ ಹಂದೆ, ಹಂದೆ ಅಂದರೆ ಹೇಡಿ, ವೀರ ಯಾರು ಹೇಡಿ ಯಾರು ಎಂದು ವಿಚಾರಿಸದೆ, ಕುಲೀನ ಯಾರು ಕುಲಜಂ ಕುಲಹೀನನೆಂದು ಬಗೆಯದೆ, ಕುಲೀನನಾದವನು ಒಳ್ಳೆಯ ವಂಶದಲ್ಲಿ ಜನಿಸಿದವನು, ಶ್ರೇಷ್ಠ ವಂಶದವನು ಯಾರು, ಕುಲಹೀನನಾದವನು ಯಾರು ಎಂದು ಯೋಚಿಸದೆ, ಹಾಗೆ ತರುಣಂಸಲೆ ವೃದ್ಧನೆಂದು ಬಗೆಯದೆ, ತರುಣರು ಯಾರು ವೃದ್ಧರು ಯಾರು, ಚಿಕ್ಕವರು ಯಾರು ದೊಡ್ಡವರು ಯಾರು ಎಂದು ಭೇದವರಿಯದೆ, ಯಾರಲ್ಲಾದರೂ ಹೋಗಿ Nelasuve ನೀನು, ಯಾರನ್ನೂ ಬೇಕಾದರೂ ನೀನು ಬಿಡುವವಳಲ್ಲ. ಯಾರು ನಿನ್ನಲ್ಲಿ ನಿನಗೆ ಅರಿವು ಅನ್ನುವಂಥದ್ದಿಲ್ಲ, ವೀರರು ಯಾರು ಅಂತ ನಿನ್ಗೆ ಗೊತ್ತಿಲ್ಲ, ಹೇಡಿ ಯಾರು ಅಂತ ವಿಚಾರಿಸುವುದಿಲ್ಲ, ಕುಲೀನರು ಯಾರು ಅಂತ ಗೊತ್ತಿಲ್ಲ, ಕುಲಹೀನರು ಯಾರು ಅಂತ ಯೋಚಿಸದೆ, ಚಿಕ್ಕವರು ಯಾರು ದೊಡ್ಡವರು ಯಾರು ಎನ್ನುವಂತಹ ಒಂದು ವ್ಯತ್ಯಾಸವನ್ನು ಅರಿಯದಂತಹ ನೀನು ಯಾರಲ್ಲಿ ಬೇಕಾದರೂ ಹೋಗಿ ನೆಲೆಸುವವಳು ನೀನು. ನಿನಗಿಂತ ತುಚ್ಛರಾದವರು ಉಂಟೆ? ನಿನಗಿಂತ ನಿಕೃಷ್ಟರಾದವರು, ನಿನಗಿಂತಲೂ ಹೀನರಾದವರು ಇನ್ನಾರಾದರೂ ಇದ್ದಾರೆಯೇ ಅಂತ ಅಶ್ವತ್ಥಾಮ ಲಕ್ಷ್ಮಿಗೆ ಹೇಳ್ತಾ ಇದ್ದಾನೆ. ಇರೀಸುವೆ ತಂದೆ ಮಕ್ಕಳ ನಿರೀಸುವೈ ಸೋದರರ್ಕಳಂ ತಮ್ಮೊಳ್ ತಳ್ತೆರಿಸು ಇರೀಸುವೈ ಗುರು ಶಿಷ್ಯರ ನರಗುಲಿ ನಿನ್ನಿಂ ನಿಕೃಷ್ಟರಾದರೂ ಒಳರೆ. ಅಂದರೆ ನೀನು ತಂದೆ ಮಕ್ಕಳು, ಅಣ್ಣ ತಮ್ಮಂದಿರು, ಗುರು ಶಿಷ್ಯರು ಒಬ್ಬರೊಬ್ಬರು ತಾಗಿ ಕೊಲ್ಲುವಂತೆ ಮಾಡುವಂಥ ಧರ್ಮಘಾತಕ್ಕೆ ನೀನು. ತಂದೆ ಮಕ್ಕಳ ನಡುವೆ ನೀನು ಯುದ್ಧವನ್ನು ತಂದಿಡ್ತಿ. ಅಣ್ಣ ತಮ್ಮಂದಿರ ನಡುವೆ, ಗುರು ಶಿಷ್ಯರ ನಡುವೆ ಒಬ್ಬರೊಬ್ಬರು ತಾಗಿ ಕೊಲ್ಲುವ ಹಾಗೆ ಅವರವರು ನಾಶವಾಗುವ ಹಾಗೆ ಮಾಡುವಂಥ ನೀನು ಧರ್ಮಘಾತಕಿಯಾದವಳು ನೀನು. ನಿನಗಿಂತ ಹೀನರಾದವರು ಇನ್ನಾರಾದರೂ ಉಂಟೆ ಎಂದು ಅಶ್ವತ್ಥಾಮ ಶ್ರೀಲಕ್ಷ್ಮಿಗೆ ಕೇಳುತ್ತಾ ಇದ್ದಾನೆ. ಅದಲ್ಲದೆ ಈ ರೀತಿ ಹೇಳುತ್ತಾನೆ. ಪಡೆ ಪರಸದೆ ಭಿನ್ನವಿ ಪೊಡೆ ಕೇಳದೆ ಮುಂದೆ ನಿಂದರಂ ಕಾಣದೆ ತಕ್ಕೆಡೆಯೊಳ್ ಕಡೆಗಣಿಸುವ ನೃಪ ವಿಡಂಬಂ ಇವು ಲಕ್ಷ್ಮಿ ನಿನ್ನ ದೂಸರೆನಲ್ತೆ. ಪೊಡೆವಡೆ ಅಂದರೆ ನಮಸ್ಕರಿಸಿದಾಗ ಆಶೀರ್ವಾದ ಮಾಡದೆ, ಪೊಡೆವಡೆ ಪರಸದೆ ಹರಸದೆ ಆಶೀರ್ವಾದ ಮಾಡದೆ, ಭಿನ್ನವಿ ಪೊಡೆ ಭಿನ್ನವಿಸಿದಾಗ ಹೇಳಿದಾಗ ಕಿವಿ ಕೊಡದೆ, ಮುಂದೆ ನಿಂತವರನ್ನು ನೋಡದೆ, ಯೋಗ್ಯವಾದುದನ್ನೆಲ್ಲ ಉಪೇಕ್ಷಿಸುವಂತಹ ಈ ವಿಡಂಬಗಳು ರಾಜರಿಂದ ಬಂದುದು ನಿನ್ನಿಂದಲೇ ಅಲ್ಲವೇ, ರಾಜರಿಗೆ ಬಂದುದು ನಿನ್ನಿಂದಲೇ ಅಲ್ಲವೇ ಅಂತ ಇಲ್ಲಿ ಅಶ್ವತ್ಥಾಮ ಲಕ್ಷ್ಮಿಗೆ ಕೇಳ್ತಾನೆ, ಅವಳನ್ನು ಹೀಯಾಳಿಸ್ತಾನೆ. ಯಾರಾದರೂ ನಮಸ್ಕರಿಸಿದಾಗ ಆಶೀರ್ವಾದ ಮಾಡದೆ, ಯಾರಾದರೂ ಹೇಳುವುದನ್ನು ಕೇಳದೆ, ಯಾರಾದರೂ ಎದುರಿಗೆ ನಿಂತು ಏನಾದರೂ ಹೇಳಿದರೆ ಅದನ್ನು ಕೇಳದೆ, ಮುಂದೆ ನಿಂತವರನ್ನು ನೋಡದೆ ಎದುರಲ್ಲಿ ಇರುವವರನ್ನು ಕಡೆಗಣಿಸುವಂಥದ್ದು, ಯೋಗ್ಯವಾದುದನ್ನೆಲ್ಲ ಉಪೇಕ್ಷಿಸುವುದು, ಅಲಕ್ಷಿಸುವುದು, ಈ ಎಲ್ಲ ವಿಡಂಬಗಳು ರಾಜರಿಗೆ ಬಂದುದು ನಿನ್ನಿಂದಲೇ ಅಲ್ಲವೇ? ಅಂದರೆ ಪಾಂಡವರ ಗುಣಗಳನ್ನು ಇವನು ಇಲ್ಲಿ ಹೇಳುವಂಥದ್ದು. ಅಂದರೆ ಬೇಕಂತಲೇ ಈಕೆಯನ್ನು ನಿಂದಿಸುವಂಥದ್ದು. ಇದಕ್ಕಿಂತ ಮೊದಲೆಲ್ಲ ಪೂರ್ವದಲ್ಲಿ ಅಷ್ಟಮ ಆಶ್ವಾಸದಲ್ಲಿ ಇರ್ಬೋದು ಅಥವಾ ಈ ನವಮ ಆಶ್ವಾಸದಲ್ಲಿ ಬೇರೆ ಬೇರೆ ಸಂಭಾಷಣೆಗಳು ಬರ್ತವೆ. ನಿಮಗೆ ಒಂದು ಪದ್ಯದ ತುಣುಕನ್ನು ಮಾತ್ರ ಕೊಟ್ಟಿರೋದ್ರಿಂದ ಇಷ್ಟನ್ನು ಮಾತ್ರ ಹೇಳ್ತಾ ಇದ್ದೇನೆ ನೀವು. ಮತ್ತು ನಿಮಗೆ ಪೂರಕವಾದಂಥ ಮಾಹಿತಿ ಬೇಕು ಅಂತ ಇದ್ದರೆ ಇದರ ಬಗ್ಗೆ ನೀವು ಓದ್ಕೊಂಡು ಹೋಗ್ಬೋದು. ಆದರೆ ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ಎಷ್ಟನ್ನು ಕೊಟ್ಟಿದ್ದಾರೋ ಅಷ್ಟನ್ನು ಮಾತ್ರ ನಾನು ಈ ಭಾಗದಲ್ಲಿ ವಿವರಿಸ್ತೇನೆ ವಿದ್ಯಾರ್ಥಿಗಳೇ. ನಮಸ್ಕರಿಸಿದಾಗ ಆಶೀರ್ವಾದ ಮಾಡದೆ, ಭಿನ್ನವಿಸಿದಾಗ ಕಿವಿಯನ್ನು ಕೊಡದೆ, ಮುಂದೆ ನಿಂತವರನ್ನು ಅಲಕ್ಷಿಸಿ ಯೋಗ್ಯವಾದುದನ್ನೆಲ್ಲ ಅಲಕ್ಷಿಸುವಂತಹ ಈ ವಿಡಂಬಗಳು ರಾಜರಿಗೆ ಬಂದುದು ನಿನ್ನಿಂದಲೇ ಅಲ್ಲವೇ? ಮುಂದಿನ ಪದ್ಯಭಾಗ ಗಮನಿಸಿ. ಗುಣಿಗಳ ನೆರೆ ಪೊರ್ದದೆ ನಿರ್ಗುಣರಂ ಪೊರ್ದುವೆ ವಿಶಿಷ್ಟರಂ ದುಷ್ಟರೊಳಂ ಗಣಿಯಿಸಿ ಸಮನೆಂಬವ ಗುಣ ಗಣಂಗಳಿವು ಲಕ್ಷ್ಮಿ ನಿನ್ನ ದೂಸರನಲ್ತೆ. ಅಂದರೆ ಗುಣಿಗಳ ನೆರೆ ಪೊರ್ದಡೆ, ಗುಣವಂತರನ್ನು ಹೊಂದಿಕೊಳ್ಳದೆ ನಿರ್ಗುಣರಂ ಪೊರ್ದುವೆ, ಗುಣಹೀನರನ್ನೇ ಆಶ್ರಯಿಸುವಂತಹ, ಗುಣವಂತರನ್ನು ಹೊಂದಿಕೊಳ್ಳದೆ ಗುಣಹೀನರನ್ನೇ ಆಶ್ರಯಿಸುವ, ಸಜ್ಜನರನ್ನು ದುಷ್ಟರಿಗೆ ಸಮನೆಂದೇ ಪರಿಗಣಿಸುವಂತಹ, ಸಜ್ಜನರು ಯಾರಿದ್ದಾರೆ, ಒಳ್ಳೆಯ ವ್ಯಕ್ತಿಗಳು, ಒಳ್ಳೆಯ ಗುಣದವರು ಯಾರಿದ್ದಾರೆ, ಅವರನ್ನೂ ಕೂಡ ಕೆಟ್ಟ ಗುಣದವರೇ ಎಂದು, ಅವಗುಣ ಇದ್ದವರೇ, ದುಷ್ಟರಿಗೆ ಸಮನೆಂದೇ ಪರಿಗಣಿಸುವಂತಹ ಈ ದುರ್ಗುಣಗಳು ಅರಸರಿಗೆ ಬಂದದ್ದು ನಿನ್ನಿಂದಲೇ ಅಲ್ಲವೇ ಎಂದು ಅಶ್ವತ್ಥಾಮ ಮತ್ತಷ್ಟು ಲಕ್ಷ್ಮಿಯನ್ನು ಹೀಗಳೆಯುತ್ತಾನೆ. ಅಂದರೆ ಗುಣವಂತರನ್ನು ಹೊಂದಿಕೊಳ್ಳದೆ ಗುಣಹೀನರನ್ನೇ ಆಶ್ರಯಿಸುವಂತಹ, ಸಜ್ಜನರನ್ನು ದುಷ್ಟರಿಗೆ ಸಮನೆಂದೇ ಪರಿಗಣಿಸುವಂತಹ ಈ ದುರ್ಗುಣಗಳು ಅರಸರಿಗೆ ಬಂದುದು, ಅಂದರೆ ಪಾಂಡವರಿಗೆ ಬಂದುದು ನಿನ್ನಿಂದಲೇ ಅಲ್ಲವೇ? ಅಶ್ವತ್ಥಾಮ ಲಕ್ಷ್ಮಿಯನ್ನು ಕುರಿತು ಈ ರೀತಿ ಹೇಳುತ್ತಾನೆ. ಮಲಿನರನೇ ಪೊರ್ದುವೈ ನಿರ್ಮಲರತ್ತಲ್ ಪೊರ್ದಲೊಲ್ಲೆ ನೀಂ ಕನ್ನಡಿಯೊಳ್ ಜಲಮಿರ್ಪ ದೆಸೆಯೊಳಿರ್ದ ಕಿಲುಂಬುಗೊಂಡಿರ್ದ ದೆಸೆಯೊಳು ಇರ್ದುದೇ ಪೇಳ್ಗುಂ. ಅಂದರೆ ನೀನು ಮಲಿನರನೇ ಪೊರ್ದುವೈ, ನೀನು ಪರಿಶುದ್ಧರಾದವರನ್ನು ಪರಿಶುದ್ಧರಾದವರ ಬಳಿ ನೀನು ಸುಳಿಯುವವಳಲ್ಲ, ನೀನು ಪಾಪಿಗಳ ಸಹವಾಸವನ್ನು ಮಾಡುತ್ತೀಯ. ಮಲಿನರನೇ ಪೊರ್ದುವೈ ನಿರ್ಮಲರತ್ತಲ್ ಪೊರ್ದಲೊಲ್ಲೆ, ಅಂದರೆ ನೀನು ಪಾಪಿಗಳ ಸಹವಾಸವನ್ನು ಮಾಡುವೆಯಲ್ಲದೆ ನೀನು ಪರಿಶುದ್ಧರಾದವರ ಬಳಿಗೆ ಸುಳಿಯುವವಳಲ್ಲ.
ಅದು ಹೇಗೆ ಅಂದರೆ, ನೀಂ ಕನ್ನಡಿಯೊಳ್ ಜಲಮಿರ್ಪ ದೆಸೆಯೊಳ್, ಕನ್ನಡಿಯ ಮುಂದೆ ಕನ್ನಡಿಯ ಮೇಲೆ ನೀರು ಎಲ್ಲಾದರೂ ನಿಂತುಕೊಂಡರೆ ಅಲ್ಲಿ ಕಿಲುಬು ಹಿಡಿದಿದೆ ಎಂದೇ ಅರ್ಥ. ಕನ್ನಡಿಯೊಳ್ ಜಲಮಿರ್ಪ ದೆಸೆಯೊಳಿರ್ದ ಕಿಲುಂಬುಗೊಂಡಿರ್ದ ದೆಸೆಯೊಳ್ ಇರ್ದುದೇ ಪೇಳ್ಗುಂ. ನೀನು ಯಾವತ್ತೂ ಕೂಡ ಪರಿಶುದ್ಧ ಹೃದಯದವರ ಜೊತೆ ಬರುವವಳಲ್ಲ, ನೀನು ಪಾಪಕರ್ಮಗಳನ್ನು ಮಾಡಿದವರ ಬಳಿಗೆ ಹೆಚ್ಚಾಗಿ ಹೋಗುವವಳು. ಅದು ಹೇಗೆ ಅಂದರೆ, ಕನ್ನಡಿಯ ಮೇಲೆ ಎಲ್ಲಿಯಾದರೂ ನೀರು ನಿಂತರೆ ಕನ್ನಡಿಯ ಮೇಲೆ ನೀರು ನಿಲ್ಲುವುದಿಲ್ಲ, ಜಾರ್ಕೊಂಡು ಹೋಗ್ತದೆ. ಆದರೆ ನಿಂತಿದೆ ಅಂದರೆ ಅಲ್ಲಿ ಕಿಲುಬು ಹಿಡಿದಿದೆ, ಅದು ಆ ನೀರು ಪರಿಶುದ್ಧವಾಗಿಲ್ಲ ಅನ್ನುವುದೇ ಅರ್ಥ. ಅಲ್ಲಿ ಕಿಲುಬು ಹಿಡಿದಿದೆ.